ಆರ್.ಎಸ್.ಎಸ್ ನ ಸಿದ್ಧಾಂತ ಇಟ್ಕೊಂಡು ಇನ್ನೊಂದು ಧರ್ಮದ ಮೇಲೆ ಬೀಳ್ತಾ ಇದ್ದಾರಲ್ಲ, ಅವರು ತಾಲಿಬಾನಿಗಳು. ನಾವು ಸರ್ವ ಜನಾಂಗದ ಎಲ್ಲರನ್ನೂ ಹಿತವ ಬಯಸ್ತಕ್ಕಂಥವ್ರು, ಸರ್ವಧರ್ಮದವ್ರನ್ನೂ ನಾವು ಪ್ರೀತಿಸ್ತಕ್ಕಂಥವ್ರು. ಅವರು ಒಂದು ಧರ್ಮನ ದ್ವೇಷಿಸ್ಕೊಂಡು ಆರ್.ಎಸ್.ಎಸ್ನವರು ತಾಲಿಬಾನಿಗಳೇ ಹೊರತು ನಾವಲ್ಲ. ಅವರು ತಾಲಿಬಾನು ಅವ್ರಿಗೆ, ನಾವುಗಳಲ್ಲ. ಆರ್.ಎಸ್.ಎಸ್ ನ ಸಿದ್ಧಾಂತ ಇಟ್ಕೊಂಡು ಇನ್ನೊಂದು ಧರ್ಮದ ಮೇಲೆ ಬೀಳ್ತಾ ಇದ್ದಾರಲ್ಲ, ಅವರು ತಾಲಿಬಾನಿಗಳು. ನಾವು ಸರ್ವ ಜನಾಂಗದ ಎಲ್ಲರನ್ನೂ ಹಿತವ ಬಯಸ್ತಕ್ಕಂಥವ್ರು, ಸರ್ವಧರ್ಮದವ್ರನ್ನೂ ನಾವು ಪ್ರೀತಿಸ್ತಕ್ಕಂಥವ್ರು. ಅವರು ಒಂದು ಧರ್ಮನ ದ್ವೇಷಿಸ್ಕೊಂಡು ಆರ್.ಎಸ್.ಎಸ್ನವರು ತಾಲಿಬಾನಿಗಳೇ ಹೊರತು ನಾವಲ್ಲ. ಅವರು ತಾಲಿಬಾನು ಅವ್ರಿಗೆ, ನಾವುಗಳಲ್ಲ. ಆರ್.ಎಸ್.ಎಸ್ ನ ಸಿದ್ಧಾಂತ ಇಟ್ಕೊಂಡು ಇನ್ನೊಂದು ಧರ್ಮದ ಮೇಲೆ ಬೀಳ್ತಾ ಇದ್ದಾರಲ್ಲ, ಅವರು ತಾಲಿಬಾನಿಗಳು. ನಾವು ಸರ್ವ ಜನಾಂಗದ ಎಲ್ಲರನ್ನೂ ಹಿತವ ಬಯಸ್ತಕ್ಕಂಥವ್ರು, ಸರ್ವಧರ್ಮದವ್ರನ್ನೂ ನಾವು ಪ್ರೀತಿಸ್ತಕ್ಕಂಥವ್ರು. ಅವರು ಒಂದು ಧರ್ಮನ ದ್ವೇಷಿಸ್ಕೊಂಡು ಆರ್.ಎಸ್.ಎಸ್ನವರು ತಾಲಿಬಾನಿಗಳೇ ಹೊರತು ನಾವಲ್ಲ.